ಆತ್ಮೀಯರೇ, ನಾನು ದೊಡ್ಡಬಸಪ್ಪ ಬಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ವಿದ್ಯುತ್ಕಾಂತೀಯ ಪ್ರೇರಣೆಯ ತತ್ವವನ್ನ ಪ್ರಾಯೋಗಿಕವಾಗಿ ತಿಳಿಯೋಣ. ಈ ಪ್ರಯೋಗಕ್ಕೆ ಬೇಕಾಗುವ ಸಾಮಗ್ರಿಗಳು ಅಂತಂದ್ರೆ ಒಂದು ಪಿ ವಿ ಸಿ ಪೈಪ್ ಅಥವಾ ಒಂದು ಸಿರಿಂಜಿನ ಬ್ಯಾರಲ್. ನಾನಿಲ್ಲಿ ಪಿ ವಿ ಸಿ ಪೈಪಿಗೆ ಬದಲಾಗಿ ಈ ಸಿರಿಂಜಿನ ಕೊಳವೆಯನ್ನೇ ತೆಗೆದುಕೊಂಡಿದ್ದೇನೆ. ಆಮೇಲೆ ಮೂವತ್ತು ಗೇಜಿನ ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿ, ಒಂದು ಎಲ್ ಇ ಡಿ ಬಲ್ಬ್, ಆಯಸ್ಕಾಂತ, ವೃತ್ತಾಕಾರದ ಆಯಸ್ಕಾಂತ, ಇನ್ಸುಲೇಷನ್ ಟೇಪ್. ಮೊದಲಿಗೆ ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯನ್ನ ಈ ಒಂದು ಕೊಳವೆಯ ಮೇಲೆ ಸುತ್ತಕೊಳ್ಬೇಕು. ಸುತ್ತಕೊಳ್ಳುವ ಪೂರ್ವದಲ್ಲಿ ಮೊದಲಿಗೆ ಸ್ವಲ್ಪ ಉದ್ದ ತಾಮ್ರದ ತಂತಿಯನ್ನ ಹಾಗೆಯೇ ಬಿಟ್ಟು ಸುತ್ತಕೊಳ್ಬೇಕು. ಒಂದು ಎಂಟತ್ತು ಸುತ್ತುಗಳಾದ ನಂತರ ಅಲ್ಲಿ ಇನ್ಸುಲೇಷನ್ ಟೇಪ್ ಅನ್ನ ಸುತ್ಕೊಂಡ್ ಬಿಡ್ಬೇಕು. ಅಂದ್ರೆ ಈ ಒಂದು ತಂತಿ ಕಡೆಗೆ ಬರುವುದಿಲ್ಲ, ಬಿಗಿಯಾಗಿ ಕುಳಿತುಕೊಳ್ಳುತ್ತ. ಓಕೆ, ಈ ಒಂದು ತಂತಿಯ ಸುತ್ತುವಿಕೆಯ ಪ್ರಕ್ರಿಯೆಯನ್ನ ಹಾಗೆ ಮುಂದುವರ್ಸ್ಬೇಕು. ಹಿಂದ ಮುಂದ ಹಿಂದ ಮುಂದ ಸುತ್ತಕೊಳ್ಬೇಕು. ಅಂದಾಜು ಎಂಟು ನೂರು ಸುತ್ತುಗಳು ಆಗ್ಬೇಕು. ಕೊನೆಗೆ ಸ್ವಲ್ಪ ತಂತಿಯನ್ನ ಹಾಗೆಯೇ ಬಿಟ್ಟು ಅಲ್ಲಿಯೂ ಸಹಿತ ಇನ್ಸುಲೇಷನ್ ಟೇಪ್ ಅನ್ನ ಸುತ್ಕೊಳ್ಬೇಕು. ಆ ತಂತಿ ಸಹಿತ ಕಡೆಗೆ ಬರಂಗಿಲ್ಲ, ಗಟ್ಟಿಯಾಗಿ ಕುಳಿತುಕೊಳ್ತದ. ಆಮೇಲೆ ಈ ತಂತಿಯ ತುದಿಗಳ ಮೇಲೆ ಅವಾಹಕ ಹೊದಿಕೆ ಇರ್ತದ. ಸೊ ಬ್ಲೇಡಿನ ಸಹಾಯದಿಂದ ಅಥವಾ ಸ್ಯಾಂಡ್ ಪೇಪರ್ ಉಸುಕಿನ ಹಾಳೆಯ ಸಹಾಯದಿಂದ ಮೇಲಿರ್ತಕ್ಕಂತಹ ಅವಾಹಕ ಹೊದಿಕೆಯನ್ನ ತೆಗಿಬೇಕು. ತೆಗೆದ ನಂತರ ಎಲ್ ಇ ಡಿ ಬಲ್ಬನ್ನ ಆ ತಂತಿಯ ತುದಿಗಳಿಗೆ ಸಂಪರ್ಕಿಸಬೇಕು. ಓಕೆ, ಇಷ್ಟಾದ ನಂತರ ಈ ಒಂದು ಕೊಳವೆಯಲ್ಲಿ ಆಯಸ್ಕಾಂತವನ್ನ ಹಾಕ್ಬೇಕು. ಓಕೆ, ಆಯಸ್ಕಾಂತವನ್ನ ಹಾಕಿ ಈ ಆಯಸ್ಕಾಂತವನ್ನ ನಾವು ಹಿಂದೆ ಮುಂದೆ ಹಿಂದೆ ಮುಂದೆ ಚಲಿಸುವಂತೆ ಮಾಡಿದಾಗ ಅಲ್ಲೇನಾಗುತ್ತ ಅಂತಂದ್ರೆ ಕಾಂತಕ್ಷೇತ್ರದಲ್ಲಿ ಬದಲಾವಣೆ ಉಂಟಾಗಿ ಈ ವಾಹಕದಲ್ಲಿ ವಿದ್ಯುತ್ ಚಾಲಕ ಬಲ ಪ್ರೇರಣೆ ಆಗ್ತೈತೆ. ಅದರ ಪರಿಣಾಮದಿಂದ ಎಲ್ ಇ ಡಿ ಬಲ್ಬ್ ಬೆಳಗ್ತದ. ಈ ತಂತಿಗಳು ಬಹಳಷ್ಟು ಉದ್ದವಾಗಿದ್ವು ಅಂತಂದ್ರೆ ಇದನ್ನ ನಾವೊಂದ್ ಸ್ವಲ್ಪ ಈ ರೀತಿ ಮಡ್ಚ್ಕೊಂಡಿವಿ ಅಂತಂದ್ರೆ ಎಸ್, ನಾನಿಲ್ಲಿ ಎಲ್ಲಾ ಲೈಟ್ಗಳನ್ನ ಬಂದ್ ಮಾಡ್ತೀನಿ, ಅಂದ್ರೆ ಚೆನ್ನಾಗಿ ಕಾಣಿಸುತ್ತಾ ನೋಡಿ ಸ್ನೇಹಿತರೆ.
ಓಕೆ, ಇಲ್ಲಿ ಏನಾಗುತ್ತಾ ಅಂತಂದ್ರೆ ಈ ಆಯಸ್ಕಾಂತ ಹಿಂದೆ ಮುಂದೆ ಚಲಿಸುವುದರಿಂದ ಕಾಂತಕ್ಷೇತ್ರದಲ್ಲಿ ಬದಲಾವಣೆ ಆಗ್ತದ. ಆಯಸ್ಕಾಂತದ ಸುತ್ತಲೂ ಕಾಂತೀಯ ಬಲರೇಖೆಗಳು ಇರ್ತಾವ. ಈ ಕಾಂತೀಯ ಬಲರೇಖೆಗಳು ಇರ್ತಕ್ಕಂಥ ಪ್ರದೇಶವನ್ನ ನಾವು ಕಾಂತಕ್ಷೇತ್ರ ಅಂತ ಕರಿತೀವಿ. ಈ ಸುರುಳಿಯಲ್ಲಿ ಆಯಸ್ಕಾಂತ ಚಲಿಸುವುದರಿಂದ ಕಾಂತಕ್ಷೇತ್ರದಲ್ಲಿ ಬದಲಾವಣೆ ಉಂಟಾಗ್ತಿರ್ತದ. ಅದರ ಪರಿಣಾಮದಿಂದ ಸುರುಳಿಯಲ್ಲಿ ವಿದ್ಯುತ್ ಚಾಲಕ ಬಲ ಪ್ರೇರಣೆ ಆಗ್ತೈತೆ. ಇದರಿಂದಾಗಿ ಎಲ್ ಇ ಡಿ ಬಲ್ಬ್ ಬೆಳಗುತ್ತ. ಓಕೆ, ಈ ಒಂದು ಪ್ರೇರಿತ ವಿದ್ಯುತ್ ಚಾಲಕ ಬಲದ ಮೇಲೆ ಪರಿಣಾಮ ಬೀರುವ ಅಂಶಗಳು ಯಾವಪ್ಪ ಅಂತಂದ್ರೆ ಸುರುಳಿಯ ಸುತ್ತುಗಳ ಸಂಖ್ಯೆ. ಅದಕ್ಕ ನಾ ಆಗ್ಲೇ ಹೇಳಿದೆ, ಅಂದಾಜು ಎಂಟುನೂರು ಸುತ್ತುಗಳನ್ನ ಸುತ್ಕೊಳ್ಬೇಕು ಅಂತ ಹೇಳಿ. ಅಂದ್ರೆ ಚೆನ್ನಾಗಿ ಬೆಳಗ್ತದ. ಇದು ಒಂದು ಅಂಶ, ಸುರುಳಿಯ ಸುತ್ತುಗಳ ಸಂಖ್ಯೆ. ಆಮೇಲೆ ಕಾಂತಕ್ಷೇತ್ರದ ಬದಲಾವಣೆಯ ದರ. ಕಾಂತಕ್ಷೇತ್ರದ ಬದಲಾವಣೆಯ ದರ, ನಾವು ಎಷ್ಟು ಪವರ್ಫುಲ್ ಮ್ಯಾಗ್ನೆಟ್ಸ್ ಅನ್ನ ಯೂಸ್ ಮಾಡ್ತೀವಿ, ಆಮೇಲೆ ಎಷ್ಟು ವೇಗವಾಗಿ ಅದನ್ನ ನಾವು ಚಲಿಸುವಂಗ್ ಮಾಡ್ತೀವಿ, ಅಷ್ಟು ಪ್ರಕಾಶಮಾನವಾಗಿ ಬಲ್ಬ್ ಏನಾಗ್ತಿರ್ತೈತೆ, ಬೆಳಗ್ತಿರ್ತೈತೆ. ಇದು ಒಂದು ಮಿನಿ ಡೈನಮೋ ಅಂತಾನೆ ಹೇಳ್ಬಹುದು, ಒಂದು ಚಿಕ್ಕ ವಿದ್ಯುತ್ ಜನಕ ಅಂತನೂ ನಾವು ಹೇಳ್ಬಹುದು. ವಿದ್ಯುತ್ಕಾಂತೀಯ ಪ್ರೇರಣೆ ಅಂತಂದ್ರೆ ಒಂದು ಮಂಡಲಕ್ಕೆ ಸಂಬಂಧಿಸಿದಂತೆ ಕಾಂತಕ್ಷೇತ್ರವು ಬದಲಾದಾಗ ಮಂಡಲದಲ್ಲಿ ವಿದ್ಯುತ್ ಚಾಲಕ ಬಲವು ಪ್ರೇರಣೆ ಆಗುತ್ತದೆ. ಈ ವಿದ್ಯಮಾನವನ್ನ ನಾವು ವಿದ್ಯುತ್ಕಾಂತೀಯ ಪ್ರೇರಣೆ ಅಂತ ಕರಿತೀವಿ. ಈ ವಿದ್ಯುತ್ ಮೋಟಾರ್ ವಿದ್ಯುತ್ ಶಕ್ತಿಯನ್ನ ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸಿದ್ರೆ ಈ ಒಂದು ಡೈನಮೋ ಅಥವಾ ವಿದ್ಯುತ್ ಜನಕ ಯಾಂತ್ರಿಕ ಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸ್ತದ. ಸೊ ಈ ಒಂದು ಜನರೇಟರ್ ಅಥವಾ ಡೈನಮೋಗಳನ್ನ ಈ ಜಲವಿದ್ಯುತ್ ಧಾಮ, ಉಷ್ಣ ಉಷ್ಣೋತ್ಪನ್ನ ಕೇಂದ್ರಗಳು, ಆ ಆಮೇಲೆ ಅಣುಸ್ಥಾವರಗಳು, ಇವುಗಳಲ್ಲಿ ದೊಡ್ಡ ಪ್ರಮಾಣದ ವಿದ್ಯುತ್ ಶಕ್ತಿಯನ್ನ ಉತ್ಪಾದಿಸ್ಲಿಕ್ಕೆ ಇಂತಹ ಒಂದು ಜನರೇಟರ್ಗಳನ್ನ ಯೂಸ್ ಮಾಡ್ತಾರ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ? ಎಸ್, ಎಲ್ಲರಿಗೂ ಧನ್ಯವಾದಗಳು.